ನಮಸ್ಕಾರ ರೀ ನಮ್ಮೆಲ್ಲ ಮಂದಿಗೆ, ckiriktalkಗೆ ಎಲ್ಲರಿಗೂ ಸ್ವಾಗತ. ಇದ ಮೊದಲನೇ ಸಲ ಈ ವಿಡಿಯೋ ಯಾರು ನೋಡತ್ತೀರಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. RCB versus MI, ಯಪ್ಪ ಏನು ಮ್ಯಾಚ್ ರೀಪ್ಪ. ಹಾರ್ದಿಕ್ ಪಾಂಡ್ಯ ಪೂರ ಕೈಯಾಗ ಬಂದು ತುತ್ತಿನ ಬಾಯಾಗನ ಹಾಕ್ಬೇಕಂದ್ರೆ ಕಸ್ಕೊಂಡು ಬಿಟ್ಟು ಅನ್ನಂಗೆ ಮಾಡಿಬಿಟ್ರಿ ಪೂರ್ತಿ. ಏ ಹೇ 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 ಏನು ಬ್ಯಾಟಿಂಗ್ ರೀ ಅದ. ವಿರಾಟ್ ಕೊಹ್ಲಿ ಮತ್ತು ರಜತ್ ಪಾಟಿದಾರ್ ಏನು ಎಫರ್ಟ್ ಹಾಕಿ ಬ್ಯಾಟಿಂಗ್ ಆಡಿದ್ರಲ್ಲ, ಅವ್ರದ್ದು ಏನು ಬ್ಯಾಟಿಂಗ್ ಇತ್ತಲ್ಲ ಅದನ್ನೆಲ್ಲ ಹೊಲ್ಸಿಡಿಸ್ಬಿಡ್ತಿದ್ರು ನಮ್ಮ ಹಾರ್ದಿಕ್ ಪಾಂಡ್ಯ ಅವರು. ಚಂದ ಬ್ಯಾಟಿಂಗ್ ಆಡಿದ್ರು ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್ ಮತ್ತು ದೇವದತ್ ಪಡಿಕಲ್ಲು ಎಷ್ಟು ಮಸ್ತ್ ಸ್ಟಾರ್ಟ್ ಕೊಟ್ಟು ಏನು ಬ್ಯಾಟಿಂಗ್ ಅದು ನಮ್ಮ RCB batting. 221 big score. Last ಮ್ಯಾಚ್ನಾಗ ಯಾವ ರೇಂಜಿಗೆ ಫೇಲ್ ಆಗಿದ್ರು ಮತ್ತು ಈ ಮ್ಯಾಚ್ನಾಗಂತೂ ಕಂಪ್ಲೀಟ್ಲಿ ಡಿಫ್ರೆಂಟ್. ಗೊತ್ತೈತಿ ಈ ರೇಂಜಿಗೆ ಕಮ್ಬ್ಯಾಕ್ ಮಾಡೇ ಮಾಡ್ತಾರೆ ಅಂತೇಳಿ ನಮ್ಮ RCBದವ್ರು ಮಸ್ತ್ ಆಡಿದ್ರು. ಹಾರ್ದಿಕ್ ಪಾಂಡ್ಯ ಈ ರೇಂಜಿಗೆ ಆಡೋದಂದ್ರೆ ಹೇ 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 ಗಾಬರಿನೇ ಮಾಡಿಬಿಟ್ಟಿದ್ರು ಅವ್ರಂತೂ ಪೂರ. ಆಮೇಲೆ ಇನ್ನು ಹೇಳ್ಬೇಕಂತಂದ್ರೆ ಬೌಲಿಂಗ, ಆ ಪಿಚ್ನಾಗ ಬೌಲಿಂಗ್ ಮಾಡೋದು ಅಂತಂದ್ರೆ ದೊಡ್ಡ ಟಫೆಸ್ಟ್ ಜಾಬ್ ಅನ್ಬೇಕು. ಯಾಕಂದ್ರೆ ಇಷ್ಟು ರನ್ಸ್ ಬರತ್ತಿದ್ದು, ಇಷ್ಟು ರನ್ಸ್ ಬರತ್ತಿದ್ದು ಅಲ್ಲಿ ಬೌಲರ್ಗಳು ಧೈರ್ಯ ಕರನ ಮೆಚ್ಚಬೇಕು ಅವ್ರ ಬೌಲರ್ಗಳು, ಪ್ರತಿ ಬೌಲರ್ನು ಮೆಚ್ಚಬೇಕು ಅಲ್ಲಿ ವಾಂಖೆಡಿನಾಗ ಬೌಲಿಂಗ್ ಮಾಡೋ ಪ್ರತಿ ಬೌಲರ್ನ. ಯಾಕಂದ್ರೆ ಬ್ಯಾಟ್ಸ್ಮನ್ಗಳಿಗೆ ಹೊಡಿದಂದ್ರೆ ಭಾಳ ಈಸಿ ಪಿಚ್ ಇತ್ತು ಅಲ್ಲಿ. ಅಂಥ ಪಿಚ್ನಾಗ ಬೌಲಿಂಗ್ ಮಾಡೋದು ಅಂತಂದ್ರೆ ಅದೇನು ಸಣ್ಣ ವಿಷಯ ಅಲ್ಲ. ಎಲ್ಲ ಬೌಲರ್ ಹೊಡ್ಸ್ಕೊಂಡು ಬೌಲರ್ನು ಮೆಚ್ಚಬೇಕು, ಆಮೇಲೆ ಚಲೋ ಹಾಕಿದ ಬೌಲರ್ನು ಮೆಚ್ಚಬೇಕಂದ್ರೆ ಆ ರೇಂಜಿಗೆ ಅಲ್ಲಿ ಹೊಡಿತಾರಂತ ಗೊತ್ತಿದ್ರು ಬೌಲಿಂಗ್ ಮಾಡೋದೈತ್ಲ ಆ ದೊಡ್ಡ ವಿಷಯ ಐತಿ. ಬೌಲಿಂಗ್ನಾಗೂ ಭಾರಿ ಆತ RCBದ ಬೌಲಿಂಗ್. ಹಂಗಾಗಿ RCB team ಗೆದ್ದಿತ್ತು. ಇಲ್ಲಾಂದ್ರೆ ಅಲ್ಲೇನು ಮ್ಯಾಚ್ ಗೆಲ್ಲುವಂಥದ್ದೇನು ಅಷ್ಟು ಸರಳ ಇಲ್ಲ ಆಗಿತ್ತು ಅಲ್ಲಿ. ಬ್ಯಾಟಿಂಗ್ ಅಂತೂ ಪರ್ಫಾರ್ಮೆನ್ಸ್ ಭಾರಿ ಮಾಡ್ರು, ಆದರೆ ಬೌಲಿಂಗ್ನ ಮೇನ್ ಡಿಫ್ರೆನ್ಸ್ ಮಾಡುತ್ತೆ ಅಲ್ಲಿ. ಬೌಲಿಂಗ್ನಾಗ ಬಂದಲ್ಲಿ ಹೇಜಲ್ವುಡ್ ಸ್ಟಾರ್ಟಿಂಗ್ ಏನೊಂದು ಬೌಲಿಂಗ್ ಹೋಗಿದ್ರಲ್ಲ, ಭುವನೇಶ್ವರ್ ಕುಮಾರ ಮತ್ತು ಯಶ್ ದಯಾಳ ಮೂರು ಮಂದಿ ಪೇಸರ್ಸ, ಅದು ಮೇನ್ ಟರ್ನಿಂಗ್ ಪಾಯಿಂಟ್. ಆಮೇಲೆ ಏನಾಯ್ತು, ಸ್ಪಿನ್ನರ್ಸ್ ಬಂದರು, ಸುಯಶ್ ಶರ್ಮಾ ಅಂತೂ ಮಸ್ತ್ ಬೌಲಿಂಗ್ ಮಾಡ್ರಿ. ಬಟ್ ಕೃಣಾಲ್ ಪಾಂಡ್ಯ ಸ್ಟಾರ್ಟಿಂಗ್ ಬೌಲಿಂಗ್ ಹೋಗಿದ್ದು ನೋಡ್ರೆ ಯಪ್ಪ ಹೆಂಗಿನ್ನ ಲಾಸ್ಟ್ ಹೋಗಿ ಹೋಗಿ ಮತ್ತದು ಐದು ಓವರ್ ಐದ ಬೌಲರ್ಸನ್ನು ಇಟ್ಕೊಂಡ ಇವ್ರು ಆಡ್ರು. ಲಾಸ್ಟಿಗೆ ಫೈನಲ್ ಓವರ್ ಕೃಣಾಲ್ ಪಾಂಡ್ಯ ಅವ್ರಿಗೆ ಹೋಗಿ ಪರಿಸ್ಥಿತಿ ಬಂತು. ಇನ್ನು ಮ್ಯಾಚ್ ಪೂರ ಇನ್ನು ಬಿರಿ ಐತಿ, ಇನ್ನು ಗ್ಯಾರಂಟಿ ಗೆಲ್ಲೋದು ಬಿರಿ ಐತಿ, ಇವ್ರನ್ನ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಂಡಿದ್ನಿ. ಬಟ್ ಕೃಣಾಲ್ ಪಾಂಡ್ಯ hats off, ಖರೇನ ಮಸ್ತ್ ಹಾಕಿದ್ರು ಬೌಲಿಂಗ. ಆ ಲಾಸ್ಟ್ ಓವರ್ ಆ ಟೆನ್ಷನ್ನಾಗ, ಆ ಪ್ರೆಷರ್ನಾಗ, ಅದು ಸ್ಪಿನ್ ಬೌಲಿಂಗ್ನಾಗ ಹಂಗೆ ಇಮ್ಯಾಜಿನ್ ಮಾಡೋಕ್ಕಾಗಂಗಿಲ್ಲ ಅದನ್ನು. ಆ ಪ್ರೆಷರ್ನಾಗ ಬೌಲಿಂಗ್ ಹಾಕಿ ಮಸ್ತ್ ಮಾಡ್ರು. ಮತ್ತು ಎಂಡಿಗೆ ಬಂದು ಹೇಜಲ್ವುಡ್ ಏನು ಹಾರ್ದಿಕ್ ಪಾಂಡ್ಯ ವಿಕೆಟ್ ತೆಗೆದ್ರು, ಅದು ಮೇನ್ ಟರ್ನಿಂಗ್ ಪಾಯಿಂಟ್ ಹೇಳ್ಬೇಕಂದ್ರೆ. ಇಲ್ಲಾಂದ್ರೆ ಹಾರ್ದಿಕ್ ಪಾಂಡ್ಯ ಎಲ್ರಿ ಇದ್ದಿದ್ರೆ 20ನೇ ಓವರ್ ಕೃಣಾಲ್ ಪಾಂಡ್ಯ ಅವ್ರ ಬೌಲಿಂಗ್ನಾಗ ಗ್ಯಾರಂಟಿ ಒಂದು ಮೂರ್ನಾಲ್ಕು ಸಿಕ್ಸ್ ಹೊಡೆದು ಮ್ಯಾಚ್ ಗೆಲ್ಸ್ಬಿಡ್ತಿದ್ರು ಅವ್ರು, ಮುಂಬೈ ಗೆದ್ದೇ ಬಿಡ್ತಿದ್ರು. ಓವರಾಲ್ ಹೇಳ್ಬೇಕಂತಂದ್ರೆ ಇವತ್ತು ಖತರ್ನಾಕ್ ಮ್ಯಾಚ್ ಆಯ್ತು. ಏನು ಏನು ಥ್ರಿಲ್ಲಿಂಗ್ ಮ್ಯಾಚ್ ಅದ. ಸೊ RCBದವ್ರು ಹಿಂಗೆ ಗೆಲ್ಕೋತಿರ್ಬೇಕು, RCB ಸಲ ಕಪ್ಪು ಹೊಡೆಯಬೇಕು. ನಮ್ಮ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಅಂತೂ ಹೇಳಕೊಂತ ಕುಂತ್ರ ಅದೇನು ಎಷ್ಟು ಹೇಳ್ರಿ ಸಾಲಂಗೆ ಇಲ್ಲ. ಅದು ಏನು ಬ್ಯಾಟಿಂಗ್ ಅದ, ಏನು ಆಡ್ತಾರ ಅವ್ರ. ನಮ್ಮ ವಿರಾಟ್ ಕೊಹ್ಲಿ ಅವ್ರ ಫಾರ್ಮ್ ಹಿಂಗೆ ಕಂಟಿನ್ಯೂ ಆಗಲಿ, ಹಿಂಗೆ ಮ್ಯಾಚ್ ಗೆಲ್ಕೋತ ಇರಲಿ. ನೆಕ್ಸ್ಟ್ ಮ್ಯಾಚು ಡೆಲ್ಲಿ ಜೊತೆ ಗೆದ್ದೆ ಗೆಲ್ತಾರು. ಏಪ್ರಿಲ್ 10ನೇ ತಾರೀಕು ನೆಕ್ಸ್ಟ್ ಮ್ಯಾಚ್ ಐತಿ. ಓಕೆ, ನೆಕ್ಸ್ಟ್ ಮ್ಯಾಚು ಅವ್ರು ಗೆಲ್ಲಿ ಅಂತ ಹೇಳಿ ನಾವೆಲ್ಲರೂ ಕೂಡಿ ಪ್ರೇ ಮಾಡೋಣ. ಮತ್ತು ಹಿಂಗೆ ಇದು ಸೀಸನ್ನ ಹಿಂಗೆ ಕಂಟಿನ್ಯೂಸ್ ಆಗಿ ಗೆಲ್ಕೋತ ಹೋಗಿ ಪ್ಲೇ ಆಫ್ಸ್ಗೆ ಹೋಗಿ ಈ ಸಲ ನಮ್ಮ ಕಪ್, ನಮ್ಮ RCB team cup ಗೆದ್ದೆ ಗೆಲ್ತೈತಿ ಅಂತ ಹೇಳಿ ನನಗಂತೂ ಕಾನ್ಫಿಡೆಂಟ್ ಐತಿ. ನೀವೇನಂತೀರಿ, ನೀವೇನು ನಿಂತೀರಿ ಅನ್ನೋದನ್ನು ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಆದಷ್ಟು ವಿಡಿಯೋನ ಶೇರ್ ಮಾಡಿರಿ. Okay, thank you, take care.